Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ಒನ್ ಸೈಡೆಡ್ ಲವ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನಿಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿಲ್ಲ, ಅವ್ರಿಗೆ ತಿಳಿಸಿಲ್ಲ, ನಿಮ್ಮ ಕ್ರಶ್ ಯಾರಾಗಿದ್ದಾರೆ, ಅವ್ರಿಗೆ ನಿಮ್ಮ ಪ್ರೀತಿನ ಹೇಳ್ಕೊಂಡಿಲ್ಲ, ಹೇಳ್ಕೊಂಡ್ರೆ ಅವ್ರ ಮುಂದೆ ಒಪ್ಕೊಳ್ಳೋ ಚಾನ್ಸಸ್ ಇದೆಯಾ, ಈಗ ಅವ್ರ ಸಿಚುವೇಶನ್ ಏನಿದೆ ಅಂತ ಈ ರೀಡಿಂಗ್ಸಲ್ಲಿ ತಿಳ್ಕೊಳ್ಳೋಣ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಯಾವ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಬೇಕು ಅಂತ ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ personal reading ಏನಾದರೂ ಬೇಕು ಅಂತಂದರೆ. ಓಕೆನಾ, ಚೆಕ್ ಮಾಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಯಾರಾದರೂ ಪ್ರೀತಿ ಮಾಡ್ತಾ ಇದ್ದಾರೆ, ಇನ್ನೂ ಅವ್ರ ಪ್ರೀತಿನ ಅವರು ಎಕ್ಸ್ಪ್ರೆಸ್ ಮಾಡಿಲ್ಲ, ಮಾಡಿದ್ರೆ ಹೇಗಿರುತ್ತೆ, ಏನು ಎತ್ತ ಅಂತೆಲ್ಲ ತಿಳಿಸ್ಕೊಡಿ. ನನ್ನ view one sided love, one side ಲವಲ್ಲಿ ಯಾರಿದ್ದಾರೆ, ಅವ್ರ ಭಾವನೆಗಳೇನು ಅಂತ ತಿಳಿಸ್ಕೊಡಿ ಯೂನಿವರ್ಸ್. ನೀವು ಯಾರಿನ್ನೂ ನಿಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿಲ್ಲ, ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಪ್ರೀತಿನ ಇನ್ನೂ ಹೇಳ್ಕೋಬೇಕು ಅಂತ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂದರೆ, ಈಗ ಸದ್ಯಕ್ಕೆ ನಿಮ್ಮ ಸಿಚುವೇಶನ್ ಹೇಗಿದೆ ಅಂತಂದರೆ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀರಾ ನೀವು because of love matter. ನೋಡೋಣ ನೆಕ್ಸ್ಟ್ ಅವ್ರ ಮೇಲೆ ಕಾರ್ಡ್ಸ್ ತೆಗ್ದಾಗ ಗೊತ್ತಾಗುತ್ತೆ. ಸದ್ಯಕ್ಕೆ ನೀವೀಗ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀರಾ ಆ್ಯಂಡ್ ವೇಟ್ ಮಾಡ್ತಾ ಇದ್ದೀರಾ. ನೀವು ಎಕ್ಸ್ಪ್ರೆಸ್ ಮಾಡಬೇಕು, ಅದನ್ನ ಡಿಸೈಡ್ ಮಾಡ್ಕೋಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಎಕ್ಸ್ಪ್ರೆಸ್ ಮಾಡಿದ್ರೆ ಅವ್ರು ಒಪ್ಕೊಳ್ತಾರೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ಸಹ ನಿಮಗೆ ಕಾಡ್ತಾ ಇದೆ. ನೀವಿಲ್ಲಿ ಈ ವೇಟಿಂಗ್ ಪೀರಿಯಡ್ನ ಎಂಡ್ ಮಾಡಿ ಅವ್ರಿಗೆ ಆದಷ್ಟು ಬೇಗ ಹೇಳಿ ಇದನ್ನ ನ್ಯೂ ಬಿಗಿನಿಂಗ್ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಾ. ಬಟ್ ಅದು ನಿಮಗೆ ತಲೆ ಓಡ್ತಿಲ್ಲ, ನಾನು ಹೆಂಗೆ ಆ್ಯಕ್ಷನ್ ತಗೊಂಡ್ಲಿ, ನೀವೊಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡಬೇಕು ಅಂತ ನೀವಿದ್ದೀರಾ. ಬಟ್ ಈಗ ಸದ್ಯಕ್ಕೆ ನೀವು ಏನು ಯೋಚನೆ ಮಾಡೋ ಇದ್ರಲ್ಲಿಲ್ಲ, ಒಂದು ರೆಸ್ಟಿಂಗ್ ಮೋಡಲ್ಲಿ ಇದ್ದೀರಾ. ನಾನು ಹೆಂಗೆ ನ್ಯೂ ಬಿಗಿನಿಂಗ್ ತೊಗೊಂಡೋಗ್ಲಿ, ನಾನು ಹೆಂಗೆ ಸ್ಟಾರ್ಟ್ ಮಾಡಲಿ, ಇದನ್ನ ಹೆಂಗೆ ಆ್ಯಕ್ಷನ್ ತೊಗೊಂಡ್ಲಿ, ಹೆಂಗೆ ನಾನು ಪ್ರಪೋಸ್ ಮಾಡಲಿ, ಹೆಂಗೆ ಎಕ್ಸ್ಪ್ರೆಸ್ ಮಾಡಲಿ ನನ್ನ ಲವ್ನ ಅಂತ ನೀವು ಕನ್ಫ್ಯೂಸಲ್ಲಿ ಇದ್ದೀರಾ. ನೀವೇನಾದರೂ ಪ್ರಪೋಸ್ ಮಾಡಿದ್ರೆ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರು ಒಪ್ಕೊಳ್ತಾರಾ ಅಂತ ಚೆಕ್ ಮಾಡೋಣ. ಯೂನಿವರ್ಸ್ ತಿಳಿಸ್ಕೊಡಿ ನನಗೆ, ನನ್ನ ವ್ಯೂವರ್ಸ್ ಯಾರನ್ನು ಇಷ್ಟಪಟ್ಟಿದ್ದಾರೆ ಅವರಿಗೆ ಇವ್ರ ಪ್ರೀತಿನ ಹೇಳ್ದಾಗ ಅವ್ರು ಒಪ್ಕೊಳ್ತಾರ? ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ನನ್ನ ವ್ಯೂವರ್ಸ್ ಯಾರು ಪ್ರೀತಿ ಮಾಡ್ತಿದ್ದಾರೆ ಆ ಪರ್ಸನ್ಗೆ ಇವ್ರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿದ್ರೆ ಅವರು ಒಪ್ಕೊಳ್ತಾರಾ?
New beginning, new beginning. ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ನ್ಯೂ ಬಿಗಿನಿಂಗ್ ಅಂತ. ಈ ನ್ಯೂ ಬಿಗಿನಿಂಗ್ ಆಗೋದಕ್ಕೆ ನೀವು ಯಾರಿಗೋಗಿ ಎಕ್ಸ್ಪ್ರೆಸ್ ಮಾಡ್ತೀರಲ್ಲ, ಆ ಪರ್ಸನ್ ಸ್ವಲ್ಪ ದಿನ ವೆಯ್ಟ್ ಮಾಡಿಸ್ತಾರೆ ನಿಮ್ಗೆ. ನ್ಯೂ ಬಿಗಿನಿಂಗ್ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ದಿನ ವೆಯ್ಟ್ ಮಾಡಿಸ್ತಾರೆ. ಎಸ್, ಈಗ ನೀವು ಯಾರನ್ನ ಇಷ್ಟಪಟ್ಟಿದ್ದೀರಾ, ನಿಮ್ ಪರ್ಸನ್ ಯಾರಿದ್ದಾರೆ, ನಿಮ್ ಪ್ರೀತಿ ಎಕ್ಸ್ಪ್ರೆಸ್ ಮಾಡ್ಬೇಕಲ್ಲ, ಆ ಪರ್ಸನ್ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿರುವಂತ ಪರ್ಸನ್, ಒಂದ್ ಸ್ವಲ್ಪ ಅವ್ರ ಲೈಫ್ಗೆ ಆದಂತ ಒಂದ್ ಸ್ವಲ್ಪ ಬೌಂಡ್ರೀಸ್ನ ಅವ್ರು ಇಟ್ಕೊಂಡಿದ್ದಾರೆ. ಅವ್ರಾಯ್ತು, ಅವ್ರ ಲೈಫ್ ಆಯ್ತು, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರಾಯ್ತು, ಅಷ್ಟೇ, ಅಷ್ಟ್ರಲ್ಲೇ ಇದ್ದಾರೆ. ಅವ್ರ ಕೆಲ್ಸ ಆಯ್ತು, ಅವ್ರಾಯ್ತು, ಆ ರೀತಿ ಇದ್ದಾರೆ ಆ ಪರ್ಸನ್. ಅಂಡ್ ನೀವು ಇಲ್ಲಿ ವೇಟ್ ಮಾಡ್ತಾ ಇದ್ದೀರಾ, ನೀವು ಎಕ್ಸ್ಪ್ರೆಸ್ ಮಾಡ್ಬೇಕು, ಆದಷ್ಟು ಬೇಗ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ನೀವು ವೇಟ್ ಮಾಡ್ತಾ ಇದ್ದೀರಾ, ಪ್ರೋಗ್ರೆಸ್ ತೋರಿಸ್ತಾ ಇದ್ದೀರಾ. ನೀವೇನಾದ್ರೂ ಒಂದು ಪ್ರೋಗ್ರೆಸ್ ತೋರಿಸಿ ನೀವು ಮುಂದೆ ಹೋದ್ರಿ ಅಂತಂದ್ರೆ ನಿಮ್ ಪರ್ಸನ್ ಸಹ ಏನ್ ಮಾಡ್ತಾರೆ, ಸ್ವಲ್ಪ ದಿನ ನಿಮ್ಮನ್ನ ಕಾಯಿಸ್ತಾರೆ. ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ನನ್ಗೆ ಟೈಮ್ ಬೇಕು, ಆಕ್ಷನ್, because ಅವರು ಆಕ್ಷನ್ ತಗೊಳ್ಳೋ ಮೂಮೆಂಟ್ ಇದೆ ಇಲ್ಲಿ, ಆಕ್ಷನ್ ತಗೊಳ್ಳೋ ಚಾನ್ಸಸ್ ತುಂಬಾ ಇದೆ ಇಲ್ಲಿ. ಅವ್ರೇನ್ ಮಾಡ್ತಾರೆ ಅಂದ್ರೆ, ನನಗ್ ಸ್ವಲ್ಪ ದಿನ ಟೈಮ್ ಬೇಕು ಅಂತ ನಿಮ್ಮನ್ನ ಟೈಮ್ಗೋಸ್ಕರ ಕೇಳ್ತಾರೆ ನೀವು ನಿಮ್ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿದಾಗ. ಅಂಡ್ ಫೈನಲಿ ಅವರು ಒಪ್ಕೊಳ್ಳೋ ಚಾನ್ಸಸ್ ತುಂಬಾ ಇದೆ. ಅವರು ಸಹ ನಿಮ್ ಪ್ರೀತಿಗೆ ಕೈ ಜೋಡಿಸ್ತಾರೆ. ಒಂದು ಕಪ್ ಆಫ್ ಎಮೋಷನ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ನಿಮ್ಮಿಬ್ರ ಮಧ್ಯದಲ್ಲಿ ಅಂತ ಬಂದಿದೆ. ಓಕೆನಾ? ನೀವು ಹಂಗು ಹಿಂಗು ಧೈರ್ಯ ಮಾಡಿ ಒಂದು ಬೌಂಡ್ರೀಸ್, ಒಂದು ಸ್ಟ್ರಿಕ್ಟ್ ಆಗಿರುವಂತ ಪರ್ಸನ್ ನೀವು ಇಷ್ಟಪಟ್ಟಿದ್ದೀರಾ ಅಂತಂದ್ರೆ ಮೇ ಬಿ ನೀವು ಪ್ರಪೋಸ್ ಮಾಡ್ತೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ ಈಗ ಸದ್ಯಕ್ಕೆ. ನೀವು ನಿಮ್ ಪ್ರೋಗ್ರೆಸ್ನ ತೋರಿಸ್ತೀರಾ ಪ್ರಪೋಸ್ ಮಾಡಿ. ಆ ಪರ್ಸನ್ ಒಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಿ ನನ್ಗೆ ಟೈಮ್ ಕೊಡಿ ಅಂತ ಕೇಳ್ತಾರೆ. ಆಗ ಆ ಪರ್ಸನ್ ಏನಾಗ್ತಾರೆ, ಅವರು ಡಿಸೈಡ್ ಮಾಡೋ ಲೆವೆಲ್ಗೆ ಬರ್ತಾರೆ, ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ನಿಮ್ ಬಗ್ಗೆ, ಏನ್ ಮಾಡ್ಬೇಕು, ಏನ್ ಆಕ್ಷನ್ ತಗೋಬೇಕು ಈ ಪ್ರೀತಿಲಿ ಅಂತ. ಆಗ ನೀವು ಆ ಪರ್ಸನ್ ಟೈಮ್ ಕೇಳಿ ನೆಕ್ಸ್ಟ್ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಓಕೆನಾ? ಕ್ಲಾರಿಫೈ ಮಾಡೋಣ. Universe, please clarify the cards.
Because ಇದು ಮೇ ಬಿ ನೀವು ನಿಮ್ಮ ಪರ್ಸನ್ ಮೇಲೆ ಗಮನ ಇಟ್ಟು ನೀವು ಅವ್ರನ್ನ ಫಾಲೋ ಮಾಡಿ ನೀವು ಅವ್ರ ಬಗ್ಗೆ ಎಲ್ಲ ತಿಳ್ಕೊಂತ ಇರ್ಬೋದು. ಬಟ್ ಇದು ಆ ಪರ್ಸನ್ಗೆ ಹೊಸ್ತು. ಏನು ಅಂತಂದ್ರೆ ನಿಮ್ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ಇದು ಒಂದ್ ಸಡನ್ ಆಗಿ ನೀವು ಪ್ರಪೋಸ್ ಮಾಡಿದಾಗ ಇದು ಒಂದ್ ಸಡನ್ ಫೀಲ್ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ಗೊತ್ತಿರಲ್ಲ ಈ ರೀತಿ ಸಡನ್ ಆಗಿ ಬಂದ್ಬಿಡ್ತಲ್ಲ ಸಾರಿ ಅನ್ನೋದು ಅವ್ರಿಗೆ ಬರುತ್ತೆ. ಸಡನ್ ಆಗಿ ಇವರು ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಿದಾರಲ್ಲ, ನಂಗೆ ಗೊತ್ತಿರ್ಲಿಲ್ಲ, ಸಡನ್ ಸಡನ್ ಆಗಿ ಈ ತರ ಎಲ್ಲ ಆಗ್ತಿದ್ಯಲ್ಲ ಅಂತಂದಾಗ ಒಪ್ಕೊಳ್ಳೋ ಚಾನ್ಸಸ್ ತುಂಬಾ ಇದೆ. ಅಂಡ್ ಒಂದ್ ಸೆಲೆಬ್ರೇಷನ್ ಸಹ ಆಗುತ್ತೆ. ಒಪ್ಕೊಂಡ್ಮೇಲೆ ಒಂದ್ ಸೆಲೆಬ್ರೇಷನ್ಸ್ ಅನ್ನೋದು ಸಹ ಆಗುತ್ತೆ. ಅಂಡ್ ಇದು ನಿಮ್ಗೆ ಒಂದು ಯೂನಿಯನ್, ಒಂದು ರಿಯೂನಿಯನ್ ಆದಂಗೆ. Because ನೀವು ತುಂಬಾ ದಿನದಿಂದ ಅವ್ರನ್ನ ನೋಡ್ತಾ ಇದ್ದೀರಾ, ಅವ್ರಿಗೆ ನಿಮ್ ಫೀಲಿಂಗ್ಸ್ ನ ಎಕ್ಸ್ಪ್ರೆಸ್ ಮಾಡ್ಬೇಕು, ನನ್ನ ಪ್ರೀತಿನ ಹೇಳ್ಕೋಬೇಕು ಅಂತ ನೀವು ವೇಟ್ ಮಾಡ್ತಾ ಇದ್ದೀರಾ ಅಲ್ವಾ? ಆ ಪರ್ಸನ್ ಬಂದು ಅವ್ರ ಲೈಫಲ್ಲಿ ಅವ್ರೊಂದು ಬೌಂಡ್ರೀಸ್ ಎಲ್ಲ ಇಟ್ಕೊಂಡಿದ್ದಾರೆ ಅಂತಂದಾಗ ಆ ಪರ್ಸನ್ ಒಂದು ಸ್ಪಿರಿಚುವಲ್ ವೇನಲ್ಲಿ ಇರುವಂತ ಪರ್ಸನ್ ಇರ್ಬೋದು, ಅಥವಾ ದೇವ್ರು ಭಕ್ತಿ ಅನ್ನೋದೆಲ್ಲ ಜಾಸ್ತಿ ಇರ್ಬೋದು ಆ ಪರ್ಸನ್ಗೆ. ಬಟ್ ಆ ಪರ್ಸನ್ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಅಂಡ್ ನಿಮ್ ಪ್ರೀತಿನ ನೀವು ಎಕ್ಸ್ಪ್ರೆಸ್ ಮಾಡಿದ್ಮೇಲೆ ಅವ್ರು ಸ್ವಲ್ಪ ಟೈಮ್ ತಗೊಂಡು ಒಪ್ಕೊಂಡೇ ಒಪ್ಕೊಳ್ತಾರೆ. ಅಂಡ್ ಅದು ಒಂದ್ ಹೊಸ ಕನೆಕ್ಷನ್ ಆಗಿ ಕನೆಕ್ಷನ್ ಅದು. ಅಂಡ್ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ, ಹೊಸ ಫೀಲಿಂಗ್ಸ್, ಹೊಸ ಎಮೋಷನ್ಸ್, ಹೊಸ ಪ್ರೀತಿ ಅನ್ನೋದು ಒಂದು ಶುರು ಆಗ್ತಾ ಇದೆ ನಿಮ್ ಲೈಫಲ್ಲಿ. ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಥವಾ ಅವರು ಒಂದ್ 3 to 4, 2 to 3 months ಅಥವಾ 3 to 4 months ವರೆಗೂ ಅವ್ರು ಟೈಮ್ ತಗೋಬಹುದು ಒಪ್ಕೊಳ್ಳೋದಿಕ್ಕೆ, ಅಥವಾ 6 ಮಂತ್ಸ್ ಸಹ ಮಾಡ್ಬೋದು ಅವ್ರು ಒಪ್ಕೊಳ್ಳೋದಿಕ್ಕೆ. ಈ 2 3 4 5 6 ಇಷ್ಟು ನಂಬರ್ ಇದ್ರಲ್ಲಿ ಅವರು ಒಪ್ಕೊಳ್ಬೋದು ಇಷ್ಟು ಮಂತ್ಸ್ ಅಲ್ಲಿ ಅಥವಾ ವೀಕ್ಸ್ ಅಲ್ಲಿ. ಅವರು ಏನೇ ಕೆಲಸ ಮಾಡೋದಕ್ಕೂ ಮುಂಚೆ ಅವರೊಂದು ನಂಬಿರೋ ದೇವ್ರನ್ನ, ಅವ್ರು ಯಾವ ದೇವ್ರನ್ನ ನಂಬಿರ್ತಾರಲ್ಲ ಆ ದೇವ್ರನ್ನ ಕೇಳಿ ಪ್ರೇಯರ್ ಮಾಡ್ಕೊಂಡು ಆ ನಂತರ ಬಂದು ಆಕ್ಷನ್ ತಗೊಳ್ಳೋ ಅಂತ ಪರ್ಸನ್ ಇರ್ಬೋದು ಅವರು. ಅಂಡ್ ನಿಮ್ಗೆ ಅವ್ರ ಜೊತೆಲಿ ಗ್ರೋತ್ ಮಾಡ್ಬೇಕು, ಈ ಪ್ರೀತಿನ ಬೆಳೆಸ್ಬೇಕು, ಲಾಂಗ್ ಟರ್ಮ್ ಆಗಿ ತಗೊಂಡೋಗ್ಬೇಕು ಅನ್ನೋದು ನಿಮಗೆ. ಬಟ್ ಇಲ್ಲಿ ಫೈನಲ್ ಆಗಿ ಆ ಪರ್ಸನ್ ಒಪ್ಕೊಳ್ತಾರೆ, ಅವರಿಗೂ ನ್ಯೂ ಬಿಗಿನಿಂಗ್, ನ್ಯೂ ಎಮೋಷನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಓಕೆನಾ? ನೀವು ಆಲ್ಮೋಸ್ಟ್ 1 ಇಯರ್ ಇಂದ ನೋಡಿರ್ಬೋದು ನಿಮ್ ಪರ್ಸನ್ನ ಎಕ್ಸ್ಪ್ರೆಸ್ ಮಾಡೋದಿಕ್ ಆಗ್ತಾ ಇಲ್ಲ, ನಿಮಗ್ ಭಯ ಇದೆ ನಿಮ್ಗೆ. ಬಟ್ ಫೈನಲಿ ನೀವು ಹೆಂಗೋ ಹಂಗೋ ಹಿಂಗೋ ಮಾಡಿ ಎಕ್ಸ್ಪ್ರೆಸ್ ಮಾಡ್ಬಿಡ್ತೀರಾ, ನಿಮ್ ಪರ್ಸನ್ ಒಪ್ಕೊಳ್ಳೋ ಚಾನ್ಸಸ್ ತುಂಬಾ ಇದೆ. ಅಂಡ್ ಒಂದ್ ಸೆಲೆಬ್ರೇಷನ್ ಅನ್ನೋದು ಆಗ್ತಾ ಇದೆ ಇಲ್ಲಿ. ಗೈಡೆನ್ಸ್ ನೋಡೋಣ ನಿಮ್ಗೆ. ಯೂನಿವರ್ಸ್ ಗೈಡೆನ್ಸ್ ತಿಳಿಸಿ.
ಈ ರೀಡಿಂಗ್ಗೆ ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ ತಿಳಿಸ್ಕೊಡಿ. ಇಲ್ಲಿ ಕಪ್ಸ್ ಜಾಸ್ತಿ ಬಂದಿದೆ. ನಿಮ್ಮ ಪರ್ಸನ್ಗೆ ಫ್ಲವರ್ ಬೊಕ್ಕೆ ಇಷ್ಟ ಇರ್ಬೋದು ಅಥವಾ ಫ್ಲವರ್ಸ್ ಅಂದ್ರೆ ಇಷ್ಟ ಇರ್ಬೋದು. Because ನೋಡಿ ಇಲ್ಲಿ ಕಪ್ಸ್ ಬಂದಿದೆ, ಇಲ್ಲಿ ಫ್ಲವರ್ಸ್ ಬಂದಿದೆ. ಓಕೆನಾ? ಇಲ್ಲೂ ಸಹ ಗ್ರೀನರಿ ಗ್ರೋತೆ ಕಾಣ್ತಾ ಇದೆ. ಇಲ್ಲಿ ಅವ್ರ ಬೌಂಡ್ರಿ ಸಹನೂ ಒಂದು ಬೊಕ್ಕೆ ಶೇಪಲ್ಲೇ ಇದೆ. ಬೊಕ್ಕೆ ಅಂತೀನಿ, ಒಂದು ಹಾರ ರೀತಿ, ಅದು ಒಂದು ಫ್ಲವರ್ ಇದೆ. ಓಕೆನಾ? ಗೈಡೆನ್ಸ್ ಕೊಡಿ ಯೂನಿವರ್ಸ್. ನೀವು ಏನ್ ಮಾಡಿ ಅಂತಂದ್ರೆ, ನಿಮ್ ಗೈಡೆನ್ಸ್ ಏನ್ ಸಿಕ್ಕಿದೆ ಅಂತಂದ್ರೆ, ನೀವು ಇಷ್ಟ ದಿನ ಮನ್ಸಲ್ಲೇ ಇಟ್ಕೊಂಡು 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 ಕೊರ್ಗಿದ್ ಸಾಕು. ನಿಮ್ ಪ್ರೀತಿನ ಆದಷ್ಟು ಬೇಗ ಎಕ್ಸ್ಪ್ರೆಸ್ ಮಾಡಿ, ಮತ್ತೆ ನಿಮ್ ಲೈಫ್ ಕಡೆನೂ ನೀವು ಸಹ ನಿಮ್ ಲೈಫ್ ಕಡೆನೂ ನೀವು ಕಾನ್ಸಂಟ್ರೇಷನ್ ಕೊಡಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಇಷ್ಟ ದಿನ ನಿಮ್ ಪ್ರೀತಿನ ಮನ್ಸಲ್ಲಿ ಇಟ್ಕೊಂಡಿದ್ ಸಾಕು, ಈಗ ನಿಮ್ ಪ್ರೀತಿನ ನೀವು ಎಕ್ಸ್ಪ್ರೆಸ್ ಮಾಡಿ. ನೆಕ್ಸ್ಟ್ ನಿಮ್ ಕೆರಿಯರ್ ಕಡೆ, ಇದ್ರ ಜೊತೆನಲ್ಲಿ ಕೆರಿಯರ್ ಕಡೆನೂ ಗಮನ ಕೊಟ್ಟು ಬ್ಯಾಲೆನ್ಸ್ ಮಾಡೋದು ನೋಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಗೈಸ್, ಇವತ್ತಿನ ರೀಡಿಂಗ್ಸ್ ಇಷ್ಟೇ. ನಿಮ್ಗೆ ಏನಾದ್ರು ರೆಸೊನೇಟ್ ಆಗಿತ್ತು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಯಾವ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಬೇಕು ಅಂತ ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ಟಾಪಿಕ್ಸ್ ಮೇಲೆ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ಸ್ ಬೇಕು ಅಂತ ಹೇಳ್ತಾ ಇದ್ದೀರಾ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಬಾಯ್.